ಭಜನಾ ತರಬೇತಿ ಕಮ್ಮಟ 26 ವರ್ಷಗಳಿಂದ ನಡೀತಿರುವಂತಹ ಭಜನಾ ತರಬೇತಿ ಕಮ್ಮಟದಲ್ಲಿ ಸೌಂಡ್ಸ್ ಸಿಸ್ಟಮ್ನ ಜವಾಬ್ದಾರಿ ಶ್ರೀ ಕ್ಷೇತ್ರ dharmasthala ದ ಇಬ್ಬರು ಉದ್ಯೋಗಿಗಳು ವಹಿಸಿಕೊಂಡಿರುವಂತದ್ದು. ಒಂದು ಭಜನಾ ತರಬೇತಿ ಕಮ್ಮಟದ ವೇದಿಕೆ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಅಲ್ಲಿ ಇರ್ತಕ್ಕಂತಹ ಸೌಂಡ್ ಸಿಸ್ಟಮ್ ಜೊತೆಗೆ ಅಲ್ಲಿ ಮಾನಿಟರ್ ಎಲ್ಲ ಇಟ್ಟಿದ್ದಾರೆ. ಅದೆಲ್ಲವೂ ಕೂಡ ವ್ಯವಸ್ಥಿತವಾಗಿರಬೇಕು. ಯಾಕೆಂದ್ರೆ ಸಂಪನ್ಮೂಲ ವ್ಯಕ್ತಿಗಳು ಬರ್ತಾರೆ, ಭಜನಾ ತರಬೇತಿ ಬಹಳ ಅಚ್ಚುಕಟ್ಟಾಗಿ ನಡೆಯುತ್ತೆ. ಅದಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆಗಳನ್ನ ಮಾಡುವಂತವರು ಇವರಿಬ್ರು. ಇವರ ಜೊತೆಗೆ ಇನ್ನೊಬ್ರು ಸತೀಶ್ ಅಂತ ಇದ್ದಾರೆ. ಈ ಮೂವರು ಸೇರ್ಕೊಂಡು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಬಹಳ ವಿಶೇಷ ಏನು ಅಂತಂದ್ರೆ, ಇವರು 26 ವರ್ಷಗಳಿಂದಲೂ ಈ ಸೇವೆಯಲ್ಲಿ ನಿರತರಾಗಿದ್ದಾರೆ. 26 ವರ್ಷಗಳಲ್ಲಿಯೂ ಕೂಡ ಸೌಂಡ್ಸಿನ ಸಿಸ್ಟಮ್ದು ಜವಾಬ್ದಾರಿ ಇವರಿಬ್ಬರದ್ದು. ಅದರಿಂದ ಇಬ್ಬರನ್ನು ಕೂಡ ಮಾತನಾಡಿಸ್ಬೇಕು. ರಾಜಣ್ಣ ಮತ್ತು ಆನಂದಣ್ಣ ಇಬ್ರು ಬನ್ನಿ. ಸರ್, 26 ವರ್ಷಗಳಿಂದ ಇಲ್ಲಿ ಎಷ್ಟು ಬದಲಾವಣೆಗಳಾಗಿವೆ ಈ ಪೋರ್ಷನ್ ಅಲ್ಲಿ?
ಅಂದ್ರೆ ಮೊದಲು ಎಲ್ಲ ಸಣ್ಣ ಸಣ್ಣದು ವ್ಯವಸ್ಥೆ ಎಲ್ಲ ಇತ್ತು. ವರ್ಷ ಪ್ರತಿ ವರ್ಷ ಚೇಂಜ್ ಆಗ್ತಾ ಇರ್ತದಲ್ಲ, ಆ ಟೆಕ್ನಿಕ್ ಎಲ್ಲ ಚೇಂಜ್ ಆಗ್ತಾ ಇರ್ತದೆ, ಆ ತಕ್ಕ ಹೋಗ್ತಾ ಇರ್ತದೆ. ಎಂತ ಮಾಡುದು, ಇದ್ದದನ್ನೇ ಸ್ವಲ್ಪ ವ್ಯವಸ್ಥೆ ಮಾಡ್ತಾ ಇದ್ದೇವೆ ಹಾಗೆ.
26 ವರ್ಷಗಳ ಭಜನಾ ತರಬೇತಿ ಕಮ್ಮಟ, ನೀವು ಒಂದು ಮಾನಿಟರ್ ಹಾಕಬೇಕು, ಒಂದಷ್ಟು ಸಿಸ್ಟಮ್ಸ್ ಮಾಡಬೇಕು, ಕುಣಿತ ಭಜನೆಗೆ ವ್ಯವಸ್ಥೆಗಳನ್ನ ಕಲ್ಪಿಸಬೇಕು, ಹೇಗೆ? ಮತ್ತು ರಾತ್ರಿಯ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಬೇರೆ ವ್ಯವಸ್ಥೆಯನ್ನು ಮಾಡಬೇಕು, ಹೇಗೆ?
ಅದು ಅಂದ್ರೆ ಸ್ವಲ್ಪ ಸ್ಟಡಿ ಮಾಡಬೇಕು ನಾವು ಅದರ ಬಗ್ಗೆ. ಕೆಲವು ಪ್ರೋಗ್ರಾಮಲ್ಲಿ ಕೆಲವು ಟೈಪ್ ಇರುತ್ತೆ. ಅಂತಂದ್ರೆ ಅವರಿಗೆ ಮಾನಿಟರ್ ಬೇಕು, ಇವರಿಗೆ ಬೇಡ, ಅದೆಲ್ಲ ಬೇರೆ ಬೇರೆ ಮೈಕ್ ಎಷ್ಟು ಬೇಕು, ಕೆಲವರಿಗೆ 10-15 ಮೈಕ್ರೋಫೋನ್ ಬೇಕು, ಮಾನಿಟರ್ ಜಾಸ್ತಿ ಬೇಕು, ಇಂಥದ್ದೆಲ್ಲ ಇರ್ತದೆ. ಅದನ್ನು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗುದು ನಾವು. ಹಾಗೆ.
ಸರ್, 25 ವರ್ಷಗಳಿಂದ 26 ವರ್ಷಗಳಿಂದ ಇದ್ದೀರಿ, ಏನ್ ಹೇಳ್ತಾರೆ?
ಒಳ್ಳೇದಾಗ್ತದೆ, ದೇವರ ಸೇವೆ ಮಾಡ್ತಾ ಇದ್ದೇವೆ. ಇದ್ದದಲ್ಲಿ ಸುಧಾರಿಸ್ಕೊಂಡು ಹೋಗ್ತೇವೆ. 2-3 ಕಾರ್ಯಕ್ರಮ ಇರ್ತದೆ ಭಜನೆ ಕಮ್ಮಟದಲ್ಲಿ, ಪ್ರೋಗ್ರಾಮು, ಸಾಂಸ್ಕೃತಿಕ ಪ್ರೋಗ್ರಾಮು ಇರ್ತದೆ. ಅದರ ಬೇರೆ ಅಲ್ಲಿ ಬೇರೆ ವಸಂತ ಮಾಲಲ್ಲಿ ಬೇರೆ ಸೌಂಡ್ ಸಿಸ್ಟಮ್ ಆಗಬೇಕು, ಅಮೃತ ವರ್ಷಿಣಿಯಲ್ಲಿ ಸೌಂಡ್ ಸಿಸ್ಟಮ್ ಆಗಬೇಕು. 3 ಕಡೆಯಲ್ಲಿ ನಾವು ಮೇಂಟೆನೆನ್ಸ್ ಮಾಡಬೇಕಾಗ್ತದೆ. ಇದ್ದದರಲ್ಲಿ ಸುಧಾರಿಸ್ಕೊಂಡು ಹೋಗ್ತಾ ಇದ್ದೇವೆ. ಇಷ್ಟರವರೆಗೆ ಇಷ್ಟು ವರ್ಷ ಸೌಂಡ್ ಸಿಸ್ಟಮಲ್ಲಿ ದುಡಿತಾ ಇದ್ದೇವೆ ನಾವು ಕ್ಷೇತ್ರದ ಪರವಾಗಿ.
ಸೌಂಡ್ ಸಿಸ್ಟಮ್ ಎಷ್ಟು ಇಂಪಾರ್ಟೆಂಟ್?
ಅದು ತುಂಬಾ ಅಲ್ಲ.
ಈಗ ಅಲ್ಲ, ಭಜಕರು ಏನಾದ್ರು ಕೇಳ್ತಾರ ಇಲ್ಲಿಗೆ ಒಂದು ಮೈಕ್ ಬೇಕಾ ಹಾಗೆ?
ಕೇಳ್ತಾರೆ, ಮತ್ತೆ ಹೇಳ್ತಾರೆ ಅವ್ರು ಮಾತ್ರ. ಈ ಭಜಕರು ತುಂಬಾ ಚೆನ್ನಾಗಿ ಆಗಿದೆ, ಅದೆಲ್ಲ ನಮ್ಗೊಂದು ಖುಷಿ. ದೇವ್ರ ದಯ, ದನಿಯವರೊಂದು ಆಶೀರ್ವಾದ, ಅಮ್ಮನವರ ಆಶೀರ್ವಾದ, ಸಣ್ಣವರದೊಂದು ಆಶೀರ್ವಾದ ಇದ್ದ ಕಾರಣ ನಾವೆಲ್ಲ ತುಂಬಾ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ದೇವೆ.
ಈಗ ಭಜನಾ ತರಬೇತಿ ಕಮ್ಮಟಕ್ಕೆ ಮೈಕ್ ಅನ್ನು ಇಡುವಂಥದ್ದು ಅಥವಾ ಸೌಂಡ್ಸ್ ಅನ್ನ ಒಂದು ವ್ಯವಸ್ಥೆ ಕಲ್ಪಿಸುವಂತ ಎಷ್ಟು ಚಾಲೆಂಜಿಂಗ್?
ಚಾಲೆಂಜ್ ಅಂದ್ರೆ ಹೇಗೆ ಮಾಡುದು?
ಅಲ್ಲ, ಒಂದ್ ಸ್ವಲ್ಪ ಎಷ್ಟು ಕಷ್ಟವಾ ಅಥವಾ ಈಸಿಯಾ?
ಕಷ್ಟವೇ, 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 ಕಷ್ಟ, ತುಂಬಾ ಕಷ್ಟ ಇದೆ.
ಜವಾಬ್ದಾರಿ ಕೆಲಸ.
ಸೌಂಡ್ ಅಂದ್ರೆ ಬೇರೆ ಕಡೆ ಹೇಗಾದ್ರೂ ಆಗ್ತದೆ ಅಂತ ತೊಂದ್ರೆ ಇಲ್ಲ, ಔಟ್ ಸೈಡ್. ಇಲ್ಲಿ ಸ್ವಲ್ಪ ಕ್ಷೇತ್ರದಲ್ವಾ, ಹಾಗಾಗಿ ಸ್ವಲ್ಪ ನಾವು ಸ್ವಲ್ಪ ಜವಾಬ್ದಾರಿ ಜಾಸ್ತಿ ವಹಿಸ್ಕೊಂಡು ಮಾಡಲೇಬೇಕು.
ಉತ್ಸುಕತೆಯಿಂದ.
ಹೌದು, ಹಾಗೆ.
ಹೇಳಿ, ಅದೇ ಅದೇ ಕ್ವಶನ್ ನಿಮಗೆ.
ಅದು ಅದು ಅದಷ್ಟೇ ಜವಾಬ್ದಾರಿ ಇದೆ. ದೇವರಿಗೆ ಒಳ್ಳೇದಾಗಬೇಕು, ಅವರಿಗೆ ಹೆಸರು ಬರಬೇಕು, ನಮಗೆ ಹೆಸರು ಬರಬೇಕು, ಏನು ತೊಂದರೆ ಆಗಬಾರ್ದು. ಸೌಂಡ್ ಸಿಸ್ಟಮ್ ಅಲ್ಲಿ ಯಾವ ಕಲಾವಿದರು ಬಂದರು, ಯಾವ ತಬಲದವರು, ಹಾರ್ಮೋನಿಯವರು ಯಾರು ಬಂದರು ಅವ್ರಿಗೆ ಏನು ತೊಂದರೆ ಆಗಬಾರ್ದು, ನಮ್ಮಿಂದ ಅವರಿಗೆ ತೊಂದರೆ ಆಗಬಾರ್ದು. ನಮ್ಮಿಂದ ನಾವು ಎಷ್ಟು ಪ್ರಯತ್ನ ಮಾಡ್ತೇವೋ ಅಷ್ಟು ಖುಷಿ ಆಗ್ಬೇಕು ಅವ್ರು ಕೂಡ ಅಷ್ಟೇ ಸಂಗೀತದ ಬಗ್ಗೆ ಎಲ್ಲ.
ಸಂಗೀತ. ಓಕೆ, ಇಲ್ಲಿ ವ್ಯವಸ್ಥೆ, ಭಜಕರು ಬರ್ತಾರೆ, ಸಂಪನ್ಮೂಲ ವ್ಯಕ್ತಿಗಳು ಬರ್ತಾರೆ, ಅವರಿಂದೆಲ್ಲ ಎಷ್ಟು ನೀವು ಅಂದ್ರೆ ವ್ಯವಸ್ಥೆಗಳನ್ನ ಅವರಿಗೆ ಬೇಕಾದಾಗೆ ಬದಲಿಸಿಕೊಂಡು ಹೋಗ್ತಿದ್ದೆಲ್ಲ. ಈಗ ನಿಮ್ಗೆ ಈ ಬಾರಿ ಎರಡೆರಡು ಕಡೆ, ಮೂರು ಮೂರು ಕಡೆ ಮಾಡಬೇಕು ವ್ಯವಸ್ಥೆ. ಹೇಗೆ ನಿಮ್ಮ ಮೂರು ಜನರಲ್ಲಿ ಶಿಫ್ಟ್ ಮಾಡ್ಕೊಂಡಿದ್ದೀರಾ?
ಇಲ್ಲ, ಜನ ಬೇರೆ ಬರ್ತಾರೆ.
ಬರ್ತಾರೆ.
ನಮ್ಮ ಮ್ಯಾನೇಜರ್ ಮನೋಹರ್ ಅಂತ ಇದ್ದಾರೆ, ಅವರೆಲ್ಲ ಹೇಳಿದ್ರೆ ಅವರು ವ್ಯವಸ್ಥೆ ಮಾಡ್ತಾರೆ. ಅಲ್ಲಿ ಜನ ಕೆಲವೆಲ್ಲ ನಾವೇ ಮಾಡಬೇಕು, ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಅಲ್ಲಿಗೆ ಹೋಗಿ ಮಾಡ್ತಾ ಇದ್ದೇವೆ.
ಮಾಡ್ತಾರೆ.
ಕೆಲವು ದೊಡ್ಡದೇನೋ ಪ್ರೋಗ್ರಾಮ್ ಇದ್ರೆ ಸ್ವಲ್ಪ ಜನ ಬೇಕು ಅಂತಂದ್ರೆ ಅವರು ವ್ಯವಸ್ಥೆ ಮಾಡ್ತಾರೆ.
ಜನ ಬೇಕು. ಇದು 26 ವರ್ಷಗಳಿಂದ ಇಲ್ಲಿಯ ಸೌಂಡ್ಸ್ ನಲ್ಲಿ ಒಂದಲ್ಲ ಒಂದು ಕೆಲಸಗಳಲ್ಲಿ ಇವರು ತೊಡಗಿಸಿಕೊಂಡಿದ್ದಾರೆ. 26 ವರ್ಷಗಳಿಂದ ಭಜನಾ ಕಮ್ಮಟವನ್ನು ಕೂಡ ನೋಡ್ತಾ ಇದ್ದಾರೆ. ಬಹಳ ವಿಶೇಷ ಏನು ಅಂತಂದ್ರೆ ಬೇರೆ ಬೇರೆ ಕಾರ್ಯದಲ್ಲಿ ಇಲ್ಲಿ ಸತತವಾಗಿ ಆರಂಭದಿಂದ ಇಲ್ಲಿಯ ತನಕವೂ ಕೂಡ ದುಡಿದಂತವರು ಇದ್ದಾರೆ. ಪ್ರತಿ ಬಾರಿಯ ಭಜನಾ ಕಮ್ಮಟದಲ್ಲಿ ತಮ್ಮ ಸೇವೆಯನ್ನ ಸಲ್ಲಿಸಿದಂತವರಿದ್ದಾರೆ. ಇವರೆಲ್ಲರೂ ಕೂಡ ಇಲ್ಲಿಯ ಉದ್ಯೋಗಿಗಳು. ಸೌಂಡ್ಸಿನ ಜವಾಬ್ದಾರಿಯನ್ನು ವಹಿಸಿಕೊಂಡು ಅದನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡ್ತಾ ಎಲ್ಲರಿಗೂ ಕೂಡ ಸೌಂಡ್ಸ್ ಈಗ ಲೈವ್ ಮಾಡ್ತಾ ಇರುವಂತಹ ಚಾನಲ್ ಅವರಿದ್ದಾರೆ, ಅವರಿಗೆ ಸೌಂಡ್ ಸಿಸ್ಟಮ್ಸ್ ಆಗಬೇಕು. ಆನಂತರ ಇಲ್ಲಿ ಭಜಕರಿದ್ದಾರೆ, ಆನಂತರ ಸಂಪನ್ಮೂಲ ವ್ಯಕ್ತಿಗಳು, ಆನಂತರ MC ಮಾಡೋರು, ಹೀಗೆ ಒಂದು 10-20 ಮೈಕಿನ ಜವಾಬ್ದಾರಿ ಇವರ ಮೇಲೆ ಇರ್ತದೆ. ಎಲ್ಲವನ್ನು ಕೂಡ ವ್ಯವಸ್ಥಿತವಾಗಿ ಮಾಡ್ತಾ ಇರ್ತಾರೆ. ಇದು ಅಷ್ಟು ಸುಲಭದ ಕೆಲಸ ಅಲ್ಲ. ಆದ್ರಿಂದಲೇ ಇವರನ್ನ ನಾವು ಮಾತನಾಡಿಸ್ತಾ ಇರೋದು. 20-26 ವರ್ಷಗಳಿಂದ ಈ ಸೇವೆಯನ್ನು ಮಾಡ್ತಿರುವಂತ ನಿಮಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದ ಸರ್. ಪಂಚೇಶ್ ಕೆ charmadi ಜೊತೆಗೆ damodardondole, Suddi News, dharmasthala.